ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿ ಆಗಾಗ ಹೊಸ ಹೊಸ ತಂತ್ರಜ್ಞಾನ ಹಾಗೂ ಬದಲಾವಣೆಗಳಾಗುತ್ತಿರುವ ಹಿನ್ನೆಲೆಯಲ್ಲಿ Association of Consulting Civil Engineers ಹಲವು ವರ್ಷಗಳಿಂದ ಕಟ್ಟಡ ಸಾಮಗ್ರಿಗಳ, ಗೃಹ ಅಲಂಕಾರಿಕ ವಸ್ತುಗಳ ಪ್ರದರ್ಶನ ಬಿಲ್ಡ್ ಎಕ್ಸ್ಪೋ ಏರ್ಪಡಿಸುತ್ತಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅಸೋಸಿಯೇಷನ್ ಅಧ್ಯಕ್ಷ ಸುನಿಲ್ ಬಾಗೇವಾಡಿ, ಡಿಸೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಇಲ್ಲಿಯ ಕರ್ನಾಟಕ ವಿಜ್ಞಾನ ಕಾಲೇಜು ಆವರಣದಲ್ಲಿ ಬಿಲ್ಡ್ ಎಕ್ಸ್ಪೋ ಏರ್ಪಡಿಸಲಾಗಿದೆ. ಮನೆ ನಿರ್ಮಾಣ ಮಾಡುತ್ತಿರುವ ಎಂಜಿನಿಯರ್ ಸೇರಿದಂತೆ ಮನೆ ನಿರ್ಮಾಣ ಗುತ್ತಿಗೆದಾರರು, ಎಂಜಿನಿಯರ್ ಹಾಗೂ ಕಟ್ಟಡ ಕ್ಷೇತ್ರದ ವೃತ್ತಿಪರರಿಗೆ ಉಪಯುಕ್ತ ಮೇಳ ಇದಾಗಿದೆ. ಇಲ್ಲಿ ಅರವತ್ತಾರು ಮಳಿಗೆಗಳನ್ನು ಹಾಕಲಾಗಿದ್ದು, ಹಲವು ಕಂಪನಿಗಳ ಪ್ರತಿನಿಧಿಗಳು ತಮ್ಮ ಉತ್ಪನ್ನಗಳ ಬಗ್ಗೆ ಪ್ರದರ್ಶನ ಹಾಗೂ ಮಾಹಿತಿ ನೀಡಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಅರುಣ್ ಶೀಲ್ವಂತ್, ಕಾರ್ಯದರ್ಶಿ ಸಿದ್ದನಗೌಡ ಪಾಟೀಲ್, ದಾಮೋದರ್ ಹೆಗಡೆ, ಕಬೀರ್ ನದಾಫ್ ಹಾಗೂ ಸಂಘದ ಎಂಜಿನಿಯರ್ ಸದಸ್ಯರಿದ್ದರು.
ಹೆಂಗಾಗಿದೆ ಅಂದ್ರೆ, ಈ ಒಂದು ಎರಡು ತಿಂಗಳು ನಾವೆಲ್ಲ ಕೆಲಸ ಮಾಡ್ತೀವಿ. ನಾವೆಲ್ಲ ಇಂಜಿನಿಯರ್ಸ್ ನಮ್ಮ ಅಸೋಸಿಯೇಷನ್ ಎಲ್ಲ ಕೂಡ್ಕೊಂಡು ಕೆಲಸ ಮಾಡ್ತೀವಿ. ಮುಂದಿನ ರಾತ್ರಿವರೆಗೂ ನಾವು ಮಾಡ್ತೀವಿ. ಅದೊಂದು ಅನ್ಯೋನ್ಯತೆ ಬೆಳಿತೈತಿ. ಇದರಿಂದ ನಮ್ಮ ಅಸೋಸಿಯೇಷನ್ ಸಂಘಟನೆ ಒಂದು ಸ್ಟ್ರಾಂಗ್ ಆಗ್ತೈತಿ ಮತ್ತು ಸಮಾಜಕ್ಕೊಂದು ನಾವು ಹೆಲ್ಪ್ ಮಾಡಿದಾಗ ಆಗುತ್ತೆ. ಮತ್ತು ನಮ್ಮಲ್ಲಿ ಇರುವ ಇಂಜಿನಿಯರ್ಗಳಿಗೆ, ಯಂಗ್ ಬಡ್ಡಿಂಗ್ ಇಂಜಿನಿಯರ್ಸ್ ಆಗಲಿ, ಇವ್ರಿಗೆ ಅಪ್ಡೇಷನ್ ಆಗುತ್ತೆ ಅಂತ ತಿಳ್ಕೊಂಡು ಮಾಡ್ತಾ ಇದ್ವಿ. ಈ ಸಾರಿ ಆಕ್ಚುಲಿ ನಮ್ಗೆ ಕಲಾಭವನ ಇಲ್ಲ, ನಾವ್ ಎಲ್ಲಿ ಮಾಡ್ಬೇಕು ಮಾಡಕತ್ತೀವಿ. Thanks to Karnataka university ಅವರಿಗೆ, ನಾವು ಗ್ರೌಂಡ್ ಅಲ್ಲಿ ನಮಗೆ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ರು. ಈಗ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಮೂರು ದಿವಸ ನಮ್ಮ ಕಲಾ ಇದು ನಮ್ಮ ಕೆ ಸಿ ಡಿ ಗ್ರೌಂಡ್ ಹಮ್ಮಿಕೊಂಡಿದ್ದೀವಿ. ಈ ಸಾರಿ ಏನಾಗಿದೆ, ನಾವು ಮೂರು ದಿನಗಳು ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಮೊದಲನೇ ದಿವಸ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಮುಂಜಾನೆ ಹನ್ನೊಂದು ಗಂಟೆಗೆ ಇರುತ್ತೆ. ಆ, ತಮ್ಗೆಲ್ಲ ಇನ್ವಿಟೇಷನ್ ಕೊಟ್ಟಿದ್ದೀನಿ. ಅರವಿಂದ್ ಬೆಲ್ಲದ್ರು ಬರ್ತಾರೆ, ಆಮೇಲೆ ಮಹೇಶ್ ತೆಂಗಿನಕಾಯಿ ಅವರು, ಅದೇ ರೀತಿ ನಮ್ಮ ಯೂನಿವರ್ಸಿಟಿ ವಿ ಸಿ ಅವರು ಬರ್ತಾರೆ. ಎರಡನೇ ದಿವಸ ನಮ್ಮ ಇದ್ರ ಬಗ್ಗೆ ಅಂದ್ರೆ ಕೈಪಿಡಿ ಮಾಡ್ತಾ ಇದ್ದೀವಿ ನಾವು. ಈ ನಮ್ಮ ಎಕ್ಸಿಬಿಷನ್ ಅರವತ್ತಾರು ಸ್ಟಾಲ್ಗಳು ಅದಾವ. ಯಾರ್ಯಾರ ಏನೇನ್ ಡೀಲ್ ಮಾಡ್ತಾರ, ಯಾಕಂದ್ರೆ ಮೂರು ಮುಗಿದ್ಮೇಲೆ ಅವರು ನಮ್ಗೆ ಲಿಂಕ್ಸ್ ಅದೊಂದು ಕೈಪಿಡಿ ರೆಡಿ ಮಾಡಿ ಯಾರ್ಯಾರು ಯಾವ ಮಟೀರಿಯಲ್ಸ್ ಏನ್ ಡೀಲ್ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಇನ್ಫಾರ್ಮೇಶನ್ ಇರುತ್ತೆ. ಕೈಪಿಡಿನೂ ರೆಡಿ ಮಾಡ್ತಾ ಇದ್ದೀವಿ, ಅದು ಇರುತ್ತೆ. ಮತ್ತೆ ಮೂರನೇ ದಿವಸ ನಾವು ಕ್ಲೋಸಿಂಗ್ ಸೆರೆಮನಿ ಮಾಡ್ತಾ ಇದ್ವಿ. ಬಸವರಾಜ್ ಹೊರಟ್ಟಿ ಅವ್ರು ಬರ್ತಾ ಇದ್ದಾರೆ. ಎರಡನೇ ದಿವಸಕ್ಕೆ ನಮ್ಮ ಹಿರೇಶ್ ಅಜ್ಜರಿಗೇರಿ ಅವರು ಮತ್ತೆ ಇಸ್ಮಾಯಿಲ್ ತಮಾಣ್ಕರ್, ಅದೇ ರೀತಿ ನಮ್ಮ K C D science college principal madam Saluki ಅವರು ಬರ್ತಾ ಇದ್ದಾರೆ. ಅವರು ಎಲ್ಲ ಕೂಡ ಕೈಪಿಡಿ ಬಿಡುಗಡೆ ಮಾಡ್ತಾರೆ. ಮೂರನೇ ದಿವಸ ಕ್ಲೋಸಿಂಗ್ ಸೆರೆಮನಿ ಇರುತ್ತೆ. ಕ್ಲೋಸಿಂಗ್ ಸೆರೆಮನಿಗೆ ಬಸವರಾಜ್ ಹೊರಟ್ಟಿ ಬರ್ತಾ ಇದ್ದಾರೆ. ಮತ್ತೆ ಇದೆಲ್ಲ ಮೀರಿ ಹೊರತಾಗಿ ನಮ್ಮ ನಾವು ಸ್ವಲ್ಪ ಬರೀ ನಮ್ದೇ ಎಕ್ಸಿಬಿಷನ್ ಆಯ್ತು. ನಮ್ಮ ಧಾರವಾಡದ ಸುತ್ತಮುತ್ತ ಇರುವ ಕಲಾವಿದರಿಗೆ, ಜನಪದ ಆಗಲಿ, ಹಳ್ಳಿ ಜನಕ್ಕಾಗಲಿ, ಒಂದು ಅವ್ರ ಕಲೆ ಪ್ರೋತ್ಸಾಹ ಕೂಡ ಅನ್ನೋದಕ್ಕೆ ಒಂದು ಸ್ಟೇಜ್ ಮಾಡಿ, ಹೊರಗಡೆ ಒಂದು ಸ್ಟೇಜ್ ಮಾಡ್ತಾ ಇದ್ವಿ. ಮಾಡಿ ನಮ್ಮ ಕೂಡ ಪುಟ್ಟರಾಜ ಗವಾಯಿ ಕಲಾ ಪ್ರತಿಷ್ಠಾನದ ಸೆಕ್ರೆಟರಿ ಆದ ನಮ್ಮ ಮಾತನ್ನ ಕತ್ತಿ ನಮ್ಮ ಕೂಡಿದ್ದಾರೆ. ಸೊ ಅವರು ಒಂದು ಜನಕ್ಕೆ ಒಂದು ಅವರು ತಮ್ಮ ಕಲೆ ಪ್ರದರ್ಶಿಸಕ ಹೊರಗಡೆ ಒಂದು ಇದು ಮಾಡಿ, ಇದ್ರ ಒಟ್ಟಿಗೆ ನಮ್ಮ ಎಕ್ಸಿಬಿಷನ್ ಕೂಡ ಅದು ಒಂದು ಮಾಡ್ತಾ ಇದ್ವಿ.